ಮಾವಿನ ಹಣ್ಣಿನ ಸೀಸನ್ನಲ್ಲಿ ಇದರ ಸೀಕರಣೆ ಮಾಡಿ ತಿನ್ನೋದೇ ಒಂದು ಮಜಾ ನೋಡಿ. ಅದ್ಭುತ ರುಚಿ ಕೊಡೋ ಇದು ಅತ್ಯಂತ ಜನಪ್ರಿಯ ತಿನಿಸು ಹೌದು. ಹಾಗಾದರೆ ಇದನ್ನು ಹೇಗೆ ಮಾಡೋದು ಅಂತ ನೋಡೋಣ. Sreeman's kitchen ಗೆ ಸ್ವಾಗತ, ನಾನು ಮಾನಸ. ಮಾವಿನ ಹಣ್ಣಿನ ಸೀಕರಣೆ ಮಾಡೋಕ್ಕೆ ನಾನಿಲ್ಲಿ ಮೊದಲು ಐದು ಮಾವಿನ ಹಣ್ಣು ತಗೊಂಡು ಚೆಂದ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಸ್ವಲ್ಪ ಈ ಥರ ಒತ್ತುತ್ತಾ ಇದ್ದೀನಿ. ಮೊದಲು ನಾವೀಗ ಈ ಮಾವಿನ ಹಣ್ಣಿನ ಸಿಪ್ಪೆ ಬಿಡಿಸ್ಕೊಳ್ಬೇಕು. ನಾನಿಲ್ಲಿ ಒಂದೊಂದೇ ಮಾವಿನ ಹಣ್ಣಿನ ಸಿಪ್ಪೆ ಬಿಡಿಸಿ ಇಟ್ಕೊಂಡಿದ್ದೀನಿ. ಹಾಗೆ ಇದನ್ನು ಹಿಂಡಬೇಕು. ಈ ಥರ ಹಿಂಡಿದಾಗ ಇದರ ರಸ ಇಲ್ಲಿ ಶೇಖರಣೆ ಆಗುತ್ತೆ. ಈಗ ಹಿಂಡಿದ ಈ ಗೊರಟಿಗೆ ಮತ್ತೆ ಸ್ವಲ್ಪ ನೀರು ಹಾಕಿ ಅದನ್ನು ಕೂಡ ಗಿವುಚಿ ಇಟ್ಕೊತಿದ್ದೀನಿ. ಈಗ ಇದರ ರಸ ಕೂಡ ಇದಕ್ಕೆ ಹಾಕಿದ್ದೀನಿ. ಈಗ ಇದನ್ನು ಬದಿಗಿಟ್ಟು ಒಂದು ಮಿಕ್ಸಿ ಜಾರಿಗೆ ಒಂದರಿಂದ ಒಂದೂವರೆ ಬೌಲ್ ಆಗುವಷ್ಟು ಕಾಯಿ ತುರಿ ಹಾಕಿದ್ದೀನಿ. ಹಾಗೆ ಒಂದು ಎಂಟರಿಂದ ಹತ್ತು ಗೋಡಂಬಿ ಕೂಡ ಇದಕ್ಕೆ ಹಾಕಿದ್ದೀನಿ. ಈಗ ಇದಕ್ಕೆ ಒಂದು ಮೂರರಿಂದ ನಾಲ್ಕು ಏಲಕ್ಕಿ ಹಾಕಿ ಇದನ್ನು ನಾನೀಗ ನುಣ್ಣಗೆ ರುಬ್ಬಿ ಇಟ್ಕೊಂಡಿದ್ದೀನಿ. ಹಾಗೆ ಈ ಬಿಡಿಸ್ಕೊಂಡ ಮಾವಿನ ಹಣ್ಣಿಗೆ ನಾನು ಇದನ್ನು ಹಾಕ್ತಾಯಿದ್ದೀನಿ. ಈಗ ಇದಕ್ಕೆ ಬೆಲ್ಲ ಕರಗಿದ ನೀರು ಕೂಡ ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಬೇಕಿದ್ದರೆ ಜೋನಿ ಬೆಲ್ಲ ಕೂಡ ಸೇರಿಸಿದರೆ ಅದು ಕೂಡ ಒಂದು ಅತ್ಯದ್ಭುತ ರುಚಿಯನ್ನು ಕೊಡುತ್ತೆ. ಈಗ ಇದನ್ನು ಎಲ್ಲ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಈಗ ಈ ಮಾವಿನ ಹಣ್ಣಿನ ಸೀಕರಣೆ ರೆಡಿಯಾಗಿದೆ. ದೋಸೆ, ಚಪಾತಿ, ಒಬ್ಬಟ್ಟು, ಆಮೇಲೆ ಪೂರಿ ಇನ್ನಿತರ ತಿಂಡಿಯ ಜೊತೆ ಅತ್ಯದ್ಭುತ ಕಾಂಬಿನೇಷನ್ ಆಗಿರುವ ಇದನ್ನು ನೀವು ಮನೇಲಿ ಮಾಡಿ. ಮುಂದಿನ ಅಡುಗೆಯಲ್ಲಿ ಇದೇ ಅಡುಗೆ ಕೋಣೆಯಲ್ಲಿ ಸಿಗೋಣ. Take care.